ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories, ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್‌ಸಿಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ಯಾಕಂತಾರೆ will Jacks, Dinesh Karthik, Rajat Patidar ಬೆಂಕಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದರೆ ಮೂರು ಜನ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್‌ಸಿಬಿ ತಂಡ ನೆಕ್ಸ್ಟ್ ಯಾರ ಮೇಲೆ ಆಡ್ತಾರಪ್ಪ ಅಂದರೆ ಕೆ ಕೆ ಆರ್ ಮೇಲೆ ಆಡ್ತಾರೆ ಅಂತ ಹೇಳಬೇಕು. ಕೆ ಕೆ ಆರ್ ವಿರುದ್ಧ ನಾವು ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳಬೇಕು ಮೇಯ್ನಾಗಿ. ಯಾಕಂತಾರೆ ಕಳೆದ ವರ್ಷ ಎರಡಕ್ಕೆ ಎರಡು ಪಂದ್ಯ ಸೋತಿದ್ದು ಅಂತ ಹೇಳಬೇಕು. ಅವ್ರ ವಿರುದ್ಧ ಈಗ ಅವ್ರ ವಿರುದ್ಧ ಗೆಲ್ಲಬೇಕು. ಅದು ಕೂಡ ನಮ್ಮ ಹೋಮ್ ಗ್ರೌಂಡಲ್ಲಿ ಮೊದಲನೇ ಪಂದ್ಯ ಇದೆ ಅಂತ ಹೇಳಬೇಕು. ಇಪ್ಪತ್ತೊಂಬತ್ತನೇ ತಾರೀಕು ಅಂತ ಹೇಳಬೇಕು ಗುರು. ಕೆ ಕೆ ಆರ್ ವಿರುದ್ಧ ನಮ್ಮ ಆರ್‌ಸಿಬಿ ತಂಡ ಗೆದ್ದು ಸೇಡನ್ನು ತೀರಿಸ್ಕೋತಾರ ಇಲ್ವಂತ ಕಾಣಿಸೋ ಕಮೆಂಟ್ ಮಾಡಿ ಗುರು, ನೋಡೋಣ. ಹಾಗಾದ್ರೆ will Jacks ಅವರು ಮತ್ತು ರಜತ್ ಪಾಟಿದಾರ್, ದಿನೇಶ್ ಕಾರ್ತಿಕ್ ಯಾವ ರೀತಿ ಬ್ಯಾಟಿಂಗ್ ಆಡಿದ್ರಪ್ಪ ಅಂತ ಹೇಳಿದ್ರೆ ಗುರು, ದಿನೇಶ್ ಕಾರ್ತಿಕ್ ಫಿನಿಷರ್ಗೆ ತಕ್ಕನಾಗೆ ಪ್ರಾಕ್ಟೀಸಲ್ಲೂ ಆಡ್ತಾರೆ ಅಂತ ಹೇಳಬೇಕು ಗುರು. ಕೇವಲ ಇಪ್ಪತ್ತು ಬಾಲಲ್ಲಿ ಅರವತ್ತ ಎರಡು ರನ್ ಸಿಡಿಸಿ ನಾಟೌಟಾಗಿ ಉಳ್ಕೊಂಡ್ರು ಅಂತ ಹೇಳಬೇಕು. ಇದರಲ್ಲಿ ಆರು ಸಿಕ್ಸ್ ಇತ್ತು ಅಂತ ಹೇಳಬೇಕು, ಕೇವಲ ಎರಡೇ ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡ್ರು ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ಇನ್ನು will Jacks ಅವ್ರಿಗೆ ಯಾಕೆ ಚಾನ್ಸ್ ಕೊಡ್ತಿಲ್ಲ ಅಂತೆಲ್ಲ ಗೊತ್ತಾಗ್ತಿಲ್ಲ, ಪ್ರಾಕ್ಟೀಸಲ್ಲಿ ಆ ರೀತಿ ಆಡ್ತಿದ್ದಾರೆ ಅಂತ ಹೇಳಬೇಕು. Will Jacks ಅವರು ಗುರು ಕೇವಲ ಇಪ್ಪತ್ತ ಎಂಟು ಬಾಲಲ್ಲಿ ಐವತ್ತು ರನ್ನ ಮಾಡ್ಕೊಂಡ್ರು ಅಂತ ಹೇಳಬೇಕು. ಐವತ್ತೊಂದು ರನ್ ಹೊಡೆದ್ರು ಅಂತ ಹೇಳಬೇಕು will Jacks ಅವರು. ಇದರಲ್ಲಿ ನಾಲ್ಕು ಸಿಕ್ಸ್ ಮತ್ತು ಐದು ಫೋರ್ ಇತ್ತು ಅಂತ ಹೇಳಬೇಕು. ಇವರು ಕೂಡ ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳಬೇಕು. ಆಯ್ತು, ರಜತ್ ಪಾಟಿದಾರ್ ಸೆಂಚುರಿ ಮ್ಯಾನ್ ಆಗೋದು ಮಿಸ್ ಆಯಿತು ಅಂತ ಹೇಳಬೇಕು. ಎಂಬತ್ತ ಎಂಟು ರನ್ ಹೊಡೆದು ಔಟ್ ಆದರು ಅಂತ ಹೇಳಬೇಕು. ನಲವತ್ತ ಒಂಬತ್ತು ಬಾಲಲ್ಲಿ ಎಂಬತ್ತೆಂಟು ರನ್ ಹೊಡೆದು ಔಟ್ ಆದ್ರು ಅಂತ ಹೇಳಬೇಕು. ಇದರಲ್ಲಿ ಐದು ಸಿಕ್ಸ್ ಮತ್ತು ಏಳು ಫೋರ್ ಇತ್ತು ಅಂತ ಹೇಳಬೇಕು. ರಜತ್ ಪಾಟಿದಾರ್ ಒಳ್ಳೊಳ್ಳೆ ಫಾರ್ಮ್ಗೆ ಬರ್ತಾಯಿದ್ದಾರೆ, ಆದರೆ ಮ್ಯಾಚಲ್ಲಿ ಚೆನ್ನಾಗಿ ಆಡ್ತಾರೆ ರಜತ್ ಪಾಟಿದಾರ್ ಅನ್ಬೇಕು. ಆದರೆ ಕೆ ಕೆ ಆರ್ದು ಒಳ್ಳೆ ಫಾರ್ಮ್ಗೆ ಬರಬೇಕು ಆರ್‌ಸಿಬಿ ಬ್ಯಾಟ್ಸ್ಮನ್ಗಳು ಅಂತ ಬೇಕು. ಯಾಕಂದರೆ ಕ್ಯಾಮರೂನ್ ಗ್ರೀನ್ ಅಷ್ಟೊಂದು ರನ್ ಮಾಡಿಲ್ಲ, ಇನ್ನೂ ರನ್ನೇ ಹೊಡೆದಿಲ್ಲ. ಮ್ಯಾಕ್ಸ್ವೆಲ್ ಅವರು ಕೂಡ ರನ್ನೇ ಮಾಡಿಲ್ಲ. ಮತ್ತು ಫ್ಲಾವ್ ಡು ಪ್ಲೆಸಿಸ್ ಒಂದು ಮ್ಯಾಚ್ ಚೆನ್ನಾಗಿ ಆಡಿದ್ರು, ಲಾಸ್ಟ್ ಮ್ಯಾಚ್ ಚೆನ್ನಾಗಿ ಆಡಿಲ್ಲ. ಇವರೆಲ್ಲ ಓಪನ್ ಅಪ್ ಆಗ್ತಾ ಅಂತಾರೆ ಆರ್‌ಸಿಬಿ ತಂಡದ ಬ್ಯಾಟಿಂಗ್ ಸ್ಟ್ರೆಂತ್ ಇನ್ನೂ ಬಲಿಷ್ಠ ಆಗುತ್ತೆ. ಇವರೆಲ್ಲ ಓಪನ್ ಅಪ್ ಆಗಬೇಕು ಬೇಗ ಅಂತ ವಯಸ್ಸರಾಗ್ಬಿಟ್ಟು. ಇದ್ರ ಬಗ್ಗೆ ನೀವೆಂತ ಕನ್ಸ ಕಮೆಂಟ್ ಮಾಡಿ. ಕೆ ಕೆ ಆರ್ ಗೆದ್ದು ಸೇರ್ಸ್ಕೊತಾರೆ ಇಲ್ವಂತ. ಸಿಗೋಣ ಎಷ್ಟು ತಡ, ಬಾಯ್ ಬಂದು ನಮಸ್ಕಾರ, ಜೈ ಆರ್‌ಸಿಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಯು ಅಂತ ಟಾಟಾ ಬಾಯ್ ಬಾಯ್ ಗುರು. ನೀವೆಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ಸ್ಟುಡಿಯೋದಲ್ಲಿ.